ಹಾಂ, ಮತ್ತೊಂದು ವಿಷಯ ಹೇಳಬೇಕು, ಅನಗಂಗೆ ಇವತ್ತು ಇಲ್ಲ. ಬಟ್ ಪರ್ಸ್ನಲಿ ನನಗೆ ಈ ಥರ ಮಕ್ಕಳನ್ನ ವಿಕಾರ ಮಾಡಿ ಕಳಿಸೋದು ನಂಗೆ ಇಷ್ಟನೇ ಆಗಲ್ಲ. ಕೊಂಬು ಬರುತ್ತಲ್ಲ ಹಿಂಗಿತ್ತ ಕೊಂಬು, ಅದನ್ನು ತಗೊಂಡ್ಬಂದಿದ್ದೀನಿ.
ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಮಧ್ಯಾಹ್ನದ ಸಮಯ ನಾನು ವ್ಲಾಗ್ ಮಾಡ್ತಾ ಇರೋದು. ಇವತ್ತು ಸ್ವಲ್ಪ ಸ್ಪೆಷಲಾಗಿ ಅಡುಗೆ ಮಾಡ್ತಾ ಇದ್ದೀನಿ. ಪಕೋಡ ಮತ್ತು ಪೂರಿ ಹಾಗೆ ಚಿತ್ರಾನ್ನ ಇಷ್ಟೇ. ಸ್ವಲ್ಪ ಏನಾದರೂ ಕರ್ದಿದ್ದ ಐಟಮ್ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು. ಅದು ಕೂಡ ಖಾರ ಖಾರ. ದೀಪಾವಳಿ ಹಬ್ಬಕ್ಕೆ ಸ್ವಲ್ಪ ಸ್ವೀಟೆಲ್ಲ ತಿಂದು ತಿಂದು ಬೇಜಾರಾಗಿತ್ತು. ಅದಕ್ಕೋಸ್ಕರ ಒಂಚೂರು ಖಾರ ಐಟಮ್ ಮಾಡೋಣ ಅಂತ ಮಾಡ್ತಾ ಇರೋದು. ಹಾಗೆ ನಮ್ಮ ಚಾನಲ್ಗೆ ಹೊಸ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತ ಆದಷ್ಟು ಬೇಗ ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ರೀಚ್ ಆಗ್ಬೋದು. ನೋಡೋಣ, ಕಾಯ್ತಾ ಇದ್ದೀನಿ ಯಾವಾಗ ಆಗುತ್ತೆ ಅಂತ ಹೇಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಈ ಒಂದು ಬ್ಲಾಗಲ್ಲಿ ನೀವು ಮಧ್ಯಾಹ್ನದ ಅಡುಗೆ ನೋಡ್ತೀರಾ. ಹಾಗೆ ನಾವು ಆಚೆ ಹೋಗಿದ್ವಿ. ನಾನು ಒಂದು ಬ್ಲಾಗಲ್ಲಿ ಹೇಳಿದ್ದೆ ನಿಮಗೆ government central government Ayurvedic hospital ಬಗ್ಗೆ. ನನಗೂ ಕೂಡ ಅಲ್ಲಿ ಹೋಗಿ ನೋಡ್ಕೊಂಬರ್ಬೇಕು ಅಂತ ಇತ್ತು. ಯಾಕಂದರೆ ನನಗೆ ಬ್ಯಾಕ್ ಪೇಯ್ನು ತುಂಬ ವರ್ಷಗಳಿಂದ ಇದೆ. ಅದು ಆವಾಗವಾಗ ಕಡಿಮೆ ಆಗುತ್ತೆ, ಒಂದೊಂದು ಸಲ ತುಂಬ ಜಾಸ್ತಿ ಆಗುತ್ತೆ. ಅದನ್ನು ಒಂದು ಸಲ ಆಯುರ್ವೇದಿಕಲ್ಲಿ ತೋರಿಸೋಣ ಅಂತ ಅನ್ನಿಸ್ತು ನನಗೆ. ಬೇರೆದೆಲ್ಲ ಮಾಡಿ ನೋಡಿಬಿಟ್ಟಿದ್ದೀನಿ ನಾನು. ಸೊ ಹಾಗಾಗಿ ಆಯುರ್ವೇದಿಕ್ ಔಷಧಿಯಲ್ಲಿ ಕಡಿಮೆ ಆಗುತ್ತಾ ಏನು ನೋಡೋಣ ಅಂತ ನಾನು ಹೋಗಿದ್ದೆ. ಅದನ್ನು ನೀವು ಮುಂದೆ ನೋಡ್ತೀರಾ, ಅದ್ರ ಬಗ್ಗೆ ಹೇಳ್ತೀನಿ. ಹಾಗೆ ಪೂರಿ ಲಟ್ಸ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ಒಂದು ಚಮಚ ಬಿಸಿ ಎಣ್ಣೆ ಹಾಕಿ ಕಲಸಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿ ಇಟ್ಕೊಂಡಿದ್ದೆ. ಒಂದು ಅರ್ಧ ಗಂಟೆ ಹಾಗೆ ಬಿಟ್ಟಿದ್ದೆ. ಇವಾಗ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಉಂಡೆ ಮಾಡಿ ಲಟ್ಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಪೂರಿಗಳು ಉಬ್ಬಿ ಉಬ್ಬಿ ಬಂತು. ನನಗಂತೂ ಖುಷಿ ಆಯಿತು. ಪೂರಿ ಮಾಡಿದಾಗ ಅದು ಉಬ್ಬಿ ಬಂದರೆ ಅದ್ರ ಖುಷಿನೇ ಬೇರೆ ಅಲ್ವಾ, ಚೆನ್ನಾಗಾಯಿತು ಅಂತ ಅರ್ಥ. ಸೊ ಶೇಪ್ ಮಾತ್ರ ಸ್ವಲ್ಪ ಆಚೆ ಈಚೆ ಆಗಿದೆ, ಅಷ್ಟು ರೌಂಡ್ ರೌಂಡ್ ಆಗಿರಲಿಲ್ಲ. It's okay, ಉಬ್ಬಿತ್ತು ಮತ್ತು ರುಚಿ ಇತ್ತು. ಹಾಗಾಗಿ ಮತ್ತೊಂದೇನು ಅಂದರೆ ಪಕೋಡ ತುಂಬ ಹೊತ್ತಾಗಿತ್ತು ನಾನು ಕಲಸಿಟ್ಟು ಹಿಟ್ಟನ್ನು. ಕ್ಯಾಬೇಜ್ ಹಾಕಿದ್ದೆ, ಅದು ನೀರು ಬಿಟ್ಕೊಂಡು ತೆಳ್ಳಗಾಗ್ಬಿಟ್ಟಿತ್ತು. ಮತ್ತೆ ಹಿಟ್ಟು ಹಾಕಿ ಅದನ್ನು ಗಟ್ಟಿ ಮಾಡೋದಕ್ಕಿಂತ ಮತ್ತೆ ಜಾಸ್ತಿ ಆಗ್ತಾ ಹೋಗುತ್ತಲ್ವ ಕ್ವಾಂಟಿಟಿ, ಹಾಗಾಗಿ ಬೇಡ, ಒಂದು ಸ್ಪೂನಲ್ಲಿ ಹಾಕೋಣ ಅಂಥೇಳಿ ಎಣ್ಣೆಯಲ್ಲಿ ಹಾಕಿದೆ. ನಾನು ಹೆಚ್ಚಿಗೆ ಪಕೋಡ ಮಾಡುವಾಗ ಸ್ಪೂನೇ ಬಳಸ್ತೀನಿ, ಕೈಯಲ್ಲಿ ಹಾಕೋದಕ್ಕಿಂತ ಸ್ಪೂನಲ್ಲೇ ಹಾಕ್ತೀನಿ. ಸೊ ಹಂಗೆ ಮಾಡಿ ಕರ್ದಿದ್ದಾಯಿತು. ರುಚಿಗೇನು ತೊಂದರೆ ಇಲ್ಲ, ಗರ್ಗರಿಯಾಗಿ ಚೆನ್ನಾಗೇ ಬಂದಿತ್ತು. ಹಾಗೆ ಸ್ವಲ್ಪ ಖಾರ ಖಾರವಾಗಿ ಚಟ್ನಿ ಕೂಡ ಮಾಡಿದ್ದೆ, ಚಿತ್ರಾನ್ನ. ಸೊ ಇಷ್ಟು ಮಧ್ಯಾಹ್ನದ ಊಟಕ್ಕೆ ಸ್ವಲ್ಪ ಸ್ಪೆಷಲ್ ಮಾಡಿ ಊಟ ಮಾಡಿದ್ದಾಯಿತು. ಹಾಗೆ ಒಂದು ಟೂ ಡೇಸ್ ಬಿಟ್ಟು ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವಿವಾಗ ಆಯುರ್ವೇದಿಕ್ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದೀವಿ. ನಾನು ಹೇಳಿದ್ನಲ್ಲ ಆಗಲೇ, ಸೆಂಟ್ರಲ್ ಗೌರ್ಮೆಂಟ್ ಆಯುರ್ವೇದಿಕ್ ಹಾಸ್ಪಿಟ್ಲು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇದು ಕನಕಪುರ ಮೇನ್ ರೋಡಿಗೆ ಬರುತ್ತೆ, ಅಂದರೆ ಮೇನ್ ರೋಡಲ್ಲಿ ಇದೆ ಅಂತ. ನಾವು ಮೆಟ್ರೋದಲ್ಲಿ ಹೊರಟ್ವಿ. ರೇಷ್ಮೆ ಸಂಸ್ಥೆ ಅಂತ ಒಂದು ಲಾಸ್ಟ್ ಸ್ಟಾಪಿಗೆ ಹೋಗಿ ಇಳ್ಕೋಬೇಕು. ಅಲ್ಲಿಂದ ಒಂದು ಹತ್ತು ನಿಮಿಷನೂ ಬೇಡ, ಆಟೋ ಮಾಡಿಕೊಂಡು ಹೋಗ್ಬೋದು. ನಮಗೆ ಆಟೋ ಆರಾಮಾಗಿ ಬುಕ್ ಆಗುತ್ತೆ. ಹೊರಡ್ತಾ ಇದ್ದೀವಿ ಇವಾಗ.
ಹಳ್ಳಿ ಹೆಂಗಿತ್ತಲ್ಲ
ನನ್ನ ಮಗಳಿಗೆ ಅಮ್ಮಂಗೆ ಏನಾದರೂ ಮಾಡಿಬಿಟ್ರೆ ಅಂತ ಭಯ. ಅಮ್ಮ ನಿನಗೆ ಇಂಜೆಕ್ಷನ್ ಏನೂ ಮಾಡಲ್ಲ ತಾನೇ ಅಂತ ಹೇಳ್ತಾ ಬರ್ತಾ ಇದ್ಲು. ಯಾಕಂದರೆ ಲಾಸ್ಟ್ ಟೈಮ್ ಸರ್ಜರಿ ಆದಾಗ ಅವಳಿಗೆ ನಾನು ನೋಡಿ ಒಂಥರ ಭಯ ಆಗಿಬಿಟ್ಟಿದೆ, ಇಂಜೆಕ್ಷನ್ ಏನಾದರೂ ಮಾಡಿಬಿಟ್ರೆ ಅಂತ ಅವಳಿಗೆ. ಇಲ್ಲ, ಏನು ಮಾಡಲ್ಲ ಇಲ್ಲಿ ಅಂತ ಹೇಳಿದೆ. ಆನಂತರ ಒಳಗಡೆ ಬಂದು ಚೀಟಿ ಮಾಡಿಸಿದ್ವಿ. ಇದಕ್ಕೆ ಹತ್ತು ರೂಪಾಯಿ ಕೊಡಬೇಕು. ಆನಂತರ ಅವ್ರು ಹೇಳ್ತಾರೆ ನಮ್ಮ ಸಮಸ್ಯೆ ಏನು ಅಂತ ಹೇಳಿದ್ರೆ, ಯಾವ ಡಾಕ್ಟ್ರು ಯಾವ ರೂಮ್ ನಂಬರು ಅಂತ ಹೇಳ್ತಾರೆ. ಆನಂತರ ಡಾಕ್ಟ್ರೇ ಕರೀತಾರೆ ನಮ್ಮ ಹೆಸರನ್ನು. ಆನಂತರ ಹೋಗಿ ನಾವು ಕನ್ಸಲ್ಟೇಷನ್ ತೊಗೊಂಡ್ವಿ, ನಮ್ಮ ಸಮಸ್ಯೆನೆಲ್ಲ ಹೇಳಿದ್ವಿ. ತುಂಬ ಚೆನ್ನಾಗಿದೆ ಹಾಸ್ಪಿಟ್ಲು, ಎಲ್ಲ ಡಾಕ್ಟರ್ಸ್ ಇದ್ದಾರೆ. ನಾವು ನನಗೆ ಬ್ಯಾಕ್ ಪೇನ್ ಆಗಿದ್ದರಿಂದ ಬ್ಯಾಕ್ ಪೇನಿಗೆ ಸಂಬಂಧಿಸಿದ ಡಾಕ್ಟರ್ನ ಸಜೆಸ್ಟ್ ಮಾಡಿದರು. ನಂತರ ಅವರು ನನಗೆ ಒಂದು ಎಕ್ಸ್ರೇ ಮಾಡಿಸಿ ಅಂತ ಹೇಳಿದರು. ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಎಕ್ಸ್ರೇ ಕೂಡ ಫ್ರೀ ಆಗಿರುತ್ತೆ. ನನಗೆ ಚಾರ್ಜ್ ಆಯಿತು, ನನ್ನ ಹತ್ರ ಕಾರ್ಡ್ ಇರಲಿಲ್ಲ ಅಲ್ವಾ. ಹಾಗೆ ಮೆಡಿಸಿನ್ ಎಲ್ಲ ಫ್ರೀಯಾಗೇ ಕೊಡ್ತಾರೆ ಎಲ್ರಿಗೂ ಕೂಡ. ಸೊ ನನಗೆ ಎಕ್ಸ್ರೇ ಮಾಡಿ ಬ್ಯಾಕ್ ಬೋನ್ಸು ಅಥವಾ ಸ್ಪೈನಲ್ ಕಾರ್ಡ್ ಅದೇನೂ ಪ್ರಾಬ್ಲಮ್ ಇಲ್ಲ, ನರ್ವ್ಸ್ ಏನೋ ಪ್ರಾಬ್ಲಮ್ ಇರ್ಬೋದು, ಫಿಫ್ಟೀನ್ ಡೇಸು ಮೆಡಿಸಿನ್ ಕೊಡ್ತೀನಿ ಅಂತ ಹೇಳಿ ನನಗೆ ಮೆಡಿಸಿನ್ ಕೊಟ್ಟಿದ್ದಾರೆ. ಫಿಫ್ಟೀನ್ ಡೇಸ್ ಆದಮೇಲೆ ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ನಾವಿವಾಗ ಮತ್ತೆ ವಾಪಸ್ ಹೊರಟ್ವಿ.
ಹ್ಮ್
ಆನಂತರ ನಾವು ಕೋಣನಕುಂಟೆ ಕ್ರಾಸಲ್ಲಿ ಇಳ್ಕೊಂಡು ಒಂದು ಮಾಲಿಗೆ ಬಂದ್ವಿ. ಇಲ್ಲೊಂದು ದೊಡ್ಡ ಮಾಲ್ ಏನೋ ಫೋರಮ್ ಮಾಲ್ ಅಂತ ಇತ್ತು. ಏನಾದರೂ ತಿನ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡು ಇಲ್ಲಿಗೆ ಬಂದ್ವಿ. ಅನಾಗ ತುಂಬ ದಿನದಿಂದ ನನಗೆ ಬರ್ಗರ್ ಬೇಕು ಅಂತ ಹೇಳ್ತಾ ಇದ್ಲು. ಸರಿ ಅಂತ ಅವಳಿಗೆ ತೆಗೆಸ್ಕೊಟ್ವಿ. ಆನಂತರ ಹಳದಿರಾಮ್ಸಲ್ಲಿ ನಾವು ಒಂದು ಸ್ವಲ್ಪ ಬೇರೆ ಏನಾದರೂ ತಿನ್ನೋಣ ಅಂತ ಹೋಗಿ ಚಾಟ್ಸ್ ಎಲ್ಲ ನೋಡಿದ್ವಿ. ಸೊ ಇಲ್ಲಿ ಸಮೋಸ ನನಗೆ ತುಂಬ ಇಷ್ಟ ಆಯಿತು ಇಲ್ಲಿ ತೊಗೊಂಡಿದ್ರಲ್ಲಿ.
ಒಳ್ಳೆ ಟೆಕ್ನಾಲಜಿ ಹಲ್ದಿರಾಮ್ಸ್ ಅವ್ರದ್ದು. ಇದು ಟೋಕನ್ ಅಂತೆ, ತಡಿಯೇ ತೋರ್ಸ್ವ.
ಏ ನಮ್ದು ಆರ್ಡರ್ ರೆಡಿ ಆದ ತಕ್ಷಣ ಇಲ್ಲಿ ಸೌಂಡ್ ಬರುತ್ತಂತೆ. ಒಳ್ಳೇದಲ್ಲ, ಒಳ್ಳೆ ಟೆಕ್ನಾಲಜಿ
ಕಿಟ್ಟಡ ಮರೆಯ
ಇದೆ. ಆತ ನಮ್ಮ ಬಂತು ಈಗ ಅಲ್ಲ.
ತಗೋಬತ್ತೆ.
ತಗೋ.
ಹಾ
ಹೋಗಿ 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 ತಗೋ. ಎಷ್ಟೊಂದಿದೆ ಸಮೋಸ, ಹ್ಮ್ ಸೇವ್ ಪುರಿ, ವಡ, ಇದು ಹ್ಮ್ ಪಾವ್ ಭಾಜಿ.
ಅದೇ.
ಇವತ್ತು ಫುಲ್ ಪಾರ್ಟಿ ನಮ್ದು. ಏ ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನೆಕ್ಸ್ಟ್ ಒಂದು ಮಾರ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಎಕ್ಸಸೈಸ್ ಮಾಡಿದೆ. ಎಕ್ಸಸೈಸ್ ಅಂದರೆ ಜಸ್ಟ್ ನಾನು ಸ್ಟ್ರೆಚ್ ಮಾಡ್ತೀನಿ ಅಷ್ಟೇ, ಜಾಸ್ತಿ ಎಕ್ಸಸೈಸ್ ಮಾಡಲ್ಲ. ಮತ್ತು ನಾನು ಹಾಸ್ಪಿಟ್ಲಿಗೆ ಹೋಗಿ ಬಂದೆ ಅಂತ ಹೇಳಿದೆ ಅಲ್ವಾ, Ayurvedic government hospital, central government hospital. So ನಾನು ಮೆಡಿಸಿನ್ ಎಲ್ಲ ಕೊಟ್ಟಿದ್ದಾರೆ, ತೋರ್ಸ್ ಹೇಳಿದ್ದೆ ಅಲ್ವಾ. ಸೊ ನನಗೆ ಒಂದು ಸ್ವಲ್ಪ ಪಾಸಿಟಿವ್ ಆಗಿ ನನ್ನ ಬಾಡಿ ರೆಸ್ಪಾನ್ಸ್ ಮಾಡ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ವಾವ್, ಹಕ್ಕಿಗಳು ಎಷ್ಟು ಸಾಲಲ್ಲೇ ಹೋಗ್ತಾ ಇದೆ, ಕಾಣಲ್ಲ ಇದ್ರಲ್ಲಿ. ನನಗೆ ಪಾಸಿಟಿವ್ ಆಗಿ ಬಾಡಿ ರೆಸ್ಪಾನ್ಸ್ ಮಾಡ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಒಂದು ಸ್ವಲ್ಪ ಒಂದೇನೋ ಒಂದು ಟೆನ್ ಪರ್ಸೆಂಟ್ ನನಗೆ ಬ್ಯಾಕ್ ಪೇನು ಕಡಿಮೆ ಆಗಿದೆ ಅನ್ನೋ ಫೀಲ್ ಕೊಡ್ತಾ ಇದೆ. ಸೊ ನೋಡಬೇಕು, ಫಿಫ್ಟೀನ್ ಡೇಸ್ ತಗೊಳ್ಳಿ ಅಂತ ಹೇಳಿದ್ದಾರೆ. ನನಗೆ ಹೇಗಾಯಿತು ಅನ್ನೋದನ್ನು ನಾನು ಮತ್ತೆ ಅಪ್ಡೇಟ್ ಮಾಡ್ತೀನಿ. ಯಾಕಂದರೆ ಬೇರೆಯವ್ರಿಗೂ ಕೂಡ ಹಾಸ್ಪಿಟ್ಲ್ ಬಗ್ಗೆ ಅಥವಾ ಬ್ಯಾಕ್ ಪೇನ್ ಇರೋರ್ಗೂ ಕೂಡ ಒಂದು ಸಹಾಯ ಆಗ್ಬೋದು ಅಲ್ಲಿ ಹೋಗೋದಕ್ಕೆ ಅಥವಾ ಟ್ರೀಟ್ಮೆಂಟ್ ತಗೊಳ್ಳಿಕ್ಕೆ ಅಂತ ಹೇಳಿ ಫೀಡ್ಬ್ಯಾಕ್ ಹೇಳಿದ್ರೆ ಒಳ್ಳೇದಲ್ವಾ. ಸೊ ಹಾಗಾಗಿ ನನಗೆ ಇವಾಗಲೇ ಒಂದು ಟೆನ್ ಪರ್ಸೆಂಟ್ ನನಗೆ ಫೀಲ್ ಆಗ್ತಾ ಇದೆ, ನನ್ನ ಬಾಡಿ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡ್ತಾ ಇದೆ, ಎಲ್ಲೋ ಒಂದು ಕಡೆ ಕಡಿಮೆ ಆಗುತ್ತೆ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಸೊ ಮೆಡಿಸಿನ್ ತಗೊಳ್ಳುವಾಗ ಅಫ್ಕೋರ್ಸ್ ನನಗೆ ಇದರಿಂದ ಕಡಿಮೆ ಆಗುತ್ತೆ ಅನ್ನೋ ಒಂದು ನಂಬಿಕೆಯಲ್ಲೇ ತಗೊಂಡಿರ್ತೀವಲ್ವ. ಹಾಸ್ಪಿಟ್ಲ್ ಬಗ್ಗೆ ಹೇಳಬೇಕು ಅಂದರೆ ಚೆನ್ನಾಗಿದೆ, ಫೆಸಿಲಿಟೀಸ್ ಎಲ್ಲನೂ ಕೂಡ ಇದೆ. ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದ ತಕ್ಷಣ ಎಲ್ಲೋ ಒಂದು ಕಡೆ ಭಯ ಇರುತ್ತಲ್ವ, ಹಾಗೆ ಏನೂ ಇಲ್ಲ, ಚೆನ್ನಾಗಿದೆ, ಕ್ಲೀನ್ ಆಗಿದೆ, ಒಳ್ಳೆ ಡಾಕ್ಟರ್ಸ್ ಇದ್ದಾರೆ. ಅಲ್ಲಿ ಮತ್ತೆ ಹೇಳಿದ್ನಲ್ಲ, ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಎಲ್ಲ ಟ್ರೀಟ್ಮೆಂಟು, ಎಕ್ಸ್ರೇ, ಸ್ಕ್ಯಾನಿಂಗು ಎಲ್ಲ ಕೂಡ ಫ್ರೀ ಅಂತೆ. ನನಗೆ ಎಕ್ಸ್ರೇ ಮಾಡುವಾಗ ಕೇಳಿದರು, ಬಟ್ ನನ್ನ ಹತ್ರ ಬಿ ಪಿ ಎಲ್ ಕಾರ್ಡ್ ಏನೂ ಇಲ್ಲ. ಸೊ ಹಾಗಾಗಿ ನನಗೆ ಚಾರ್ಜ್ ಆಯಿತು, ಬಟ್ ಚಾರ್ಜ್ ಕೂಡ ತುಂಬ ಕಡಿಮೆನೇ ಇರುತ್ತೆ.
ಎಸ್, ಒಟ್ನಲ್ಲಿ ನಾನು ಕೂಡ ಅಲ್ಲಿ ಹೋಗಿ ಬಂದೆ. ಮೆಟ್ರೋ ಇದ್ದಿದ್ರಿಂದ ನಮ್ಗೆ ಆರಾಮಾಗಿ ಹೋಗ್ಬೋದು. ಒಂದೆರಡು ಎರಡೂವರೆ ತಾಸು ಬೇಕಾಗುತ್ತೆ. ಆದರೂ ಅಷ್ಟೊಂದು ಟ್ರಾಫಿಕ್ಕು, ಅಯ್ಯೋ ತುಂಬ ದೂರ ಹೋದೆ ಅನ್ನೋ ಥರ ಏನೂ ಫೀಲ್ ಕೊಡಲ್ಲ. ಅದರಿಂದ ಮೆಟ್ರೋಗಂತೂ ಎಷ್ಟು thanks ಹೇಳಿದ್ರು ಸಾಲದು ನಿಜವಾಗ್ಲೂ. ಅಷ್ಟು ಹೆಲ್ಪ್ ಮಾಡಿದೆ ನಮಗೆ. ಇಲ್ಲಾಂದರೆ ನಮ್ಗೆ ಬೆಂಗಳೂರಿಗೆ ಹೋಗೋದಕ್ಕೆ, ಸಿಟಿಗೆಲ್ಲ ಹೋಗೋದಕ್ಕೆ ತುಂಬಾ ಟೈಮ್ ಆಗ್ತಾಯಿತ್ತು. ಯಾರು ಹೋಗ್ತಾರೆ ಅಪ್ಪ ಈ ಟ್ರಾವೆಲ್ ಮಾಡೋದು ಟ್ರಾಫಿಕಲ್ಲಿ ಅನ್ನೋ ಥರ ಆಗ್ತಾಯಿತ್ತು. ಬಟ್ ಮೆಟ್ರೋ ನಿಜವಾಗ್ಲೂ ನಮ್ಗೆ ತುಂಬ ಒಳ್ಳೆ ಸಹಾಯ ಮಾಡಿದೆ. ಅಯ್ಯೋ, ಎಷ್ಟೊಂದು ಹಕ್ಕಿಗಳು. ಬೆಳಗ್ಗೆ ಬೇಗ ಬಂದಿದ್ದೀನಿ. ಟೈಮ್ ಸುಮಾರು ಇವಾಗ ಆರು ಕಾಲಾಗ್ತಾ ಬಂತು. ಎಸ್, ಒಂದು ಚಂದ ಹೂವಾಗಿದೆ ಅಲ್ಲ, ಎಷ್ಟು ಚಂದ ಇದೆ ಪಾಪ. ತುಂಬ ಒಂದು ಮೂರ್ನಾಲ್ಕು ವರ್ಷದಿಂದ ನಮ್ಮ ಜೊತೆ ಇದೆ. ಹಳೆ ಮನೆಯಲ್ಲಿದ್ದಾಗೆ ನಾವು ತಗೊಂಡಿದ್ದು. ಇವಾಗ ಇಲ್ಲಿ ಬಂದು ಆಲ್ಮೋಸ್ಟ್ ಮೂರು ವರ್ಷ ಆಗ್ತಾ ಬಂತು. ಸೊ ಆಲ್ಮೋಸ್ಟ್ ಒಂದು ಮೂರು ಮೂರುವರೆ ವರ್ಷದಿಂದ ಈ ಗಿಡ ನಮ್ಮ ಜೊತೆನೇ ಇದೆ. ಚೆನ್ನಾಗಿ ಬಂದಿದೆ ಗಿಡ. ಎಸ್, ಇವಾಗ ತಿಂಡಿ ಮಾಡಬೇಕು. ತಿಂಡಿ ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ ಅನ್ಕೊಂಡಿದ್ದೆ. ಹಾ, ಮತ್ತೊಂದು ವಿಷಯ ಹೇಳ್ಬೇಕು. ಅನಗಂಗೆ ಇವತ್ತು ಸ್ಕೂಲಲ್ಲಿ ಹೊಲವೆನ್ ಡೇ ಅಂತೆ, ಆಯ್ತಾ? ನನಗೆ ಸ್ಕೂಲಲ್ಲಿ ಯಾವ ಸೆಲೆಬ್ರೇಷನ್ ಮಾಡಿದ್ರು ಕೂಡ ತುಂಬ ಇಷ್ಟ ಆಗುತ್ತೆ. ನಾನು ಅವಳನ್ನ ತುಂಬ ಚಂದ ರೆಡಿ ಮಾಡಿ ಕಳಿಸ್ತೀನಿ. ಬಟ್ ಈ ಹೊಲವೆನ್ ಡೇ ಮಾತ್ರ ನಂಗೆ ನಿಜವಾಗ್ಲೂ ಯಪ್ಪ, ಯಾಕೆ ಮಕ್ಕಳನ್ನ ಅಷ್ಟೊಂದು ವಿಕಾರ ಮಾಡಿ ಕಳಿಸ್ಬೇಕು, ಯಾಕೆ ಇದನ್ನು ಮಾಡ್ತಾರೆ, ದೆವ್ವದ ಥರ ಭೂತದ ಥರ ಯಾಕೆ ಮಾಡಬೇಕು ಹೀಗೆ ಅನ್ಸುತ್ತೆ ನನಗೆ. ಇದ್ರ ಹಿನ್ನೆಲೆ ಏನು, ಯಾಕೆ ಮಾಡ್ತಾರೆ, ಏನು ಸಂಪ್ರದಾಯ ಏನು ನನಗಂತೂ ಗೊತ್ತಿಲ್ಲ. ಬಟ್ ಪರ್ಸ್ನಲಿ ನನಗೆ ಈ ಥರ ಮಕ್ಕಳನ್ನ ವಿಕಾರ ಮಾಡಿ ಕಳ್ಸೋದು ನಂಗೆ ಇಷ್ಟನೇ ಆಗಲ್ಲ. ಬಟ್ ಸ್ಕೂಲಲ್ಲಿ ಮಾಡ್ತಾರೆ, ಎಲ್ರ ಎಲ್ಲ ಮಕ್ಕಳು ಮಾಡ್ಕೊಂಬರ್ತಾರೆ, ನಾನು ಕೂಡ ಮಾಡ್ಕೊಂಡು ಹೋಗ್ಬೇಕು ಅಂತ ಅವಳದು. ಸೊ ಇರಲಿ ಅಂತ ಏನಾದರೂ ಒಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಪೇಟೆಗೆ ಹೋಗಿ ಒಂದು ಸ್ವಲ್ಪ ಕೊಂಬು ಬರುತ್ತಲ್ಲ, ಹಿಂಗಿತ್ತ ಕೊಂಬು, ಅದನ್ನು ತಗೊಂಡ್ಬಂದಿದ್ದೀನಿ. ಅವಳಿಗಿಲ್ಲೆಲ್ಲ ಏನೋ ಕಾಡಿಗೆ ಎಲ್ಲ ಹಚ್ಚಬೇಕಂತೆ, ಕಪ್ಪೆಲ್ಲ ಹಚ್ಚಿ ಮೇಕಪ್ ಮಾಡು ಅಂತಿದ್ದಾಳೆ. ನೋಡ್ಬೇಕು ಹೇಗಾಗುತ್ತೆ ಅಂತ. ಈ ಒಂದು ಸೆಲೆಬ್ರೇಷನ್ ನಂಗೆ ನಿಜವಾಗ್ಲೂ ಇಷ್ಟ ಆಗೋದಿಲ್ಲ, ಹೊಲವೆನ್ ಡೇ. ನಿಮಗೇನಾದರೂ ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ನಾನೇನು ಯಾವುದ್ರದ್ದು ವಿರೋಧಿ ಅಲ್ಲ, ಆದರೆ ನನಗೆ ಪರ್ಸ್ನಲಿ ಆ ಥರ ಮಕ್ಕಳನ್ನ ವಿಕಾರ ಮಾಡಿ ಭೂತದ ಥರ ಮಾಡಿ ಕಳಿಸೋದು ಅಷ್ಟಿಷ್ಟ ಆಗಲ್ಲ ಅಷ್ಟೆ. ನಿಮ್ಮ ಅಭಿಪ್ರಾಯ ಅನ್ನೋದನ್ನು ಏನು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಬೆಳಗ್ಗೆ ಇಲ್ಲಿ ವಾಕ್ ಮಾಡೋದಕ್ಕಂತೂ ತುಂಬ ಚೆನ್ನಾಗಾಗುತ್ತೆ. ಥರ ಸಾಲಲ್ಲೇ ಹಾರ್ಕೊಂಡು ಹೋಗ್ತಾ ಇರುತ್ತೆ ಬೆಳಗ್ಗೆ ಅಂತೂ. ಬೆಳಗ್ಗೆ ಮತ್ತು ಸಂಜೆ ಇದೇ ಥರ ವಾಪಸ್ ಬರೋದು ಕಾಣಿಸುತ್ತೆ ಸಂಜೆ.
ಮಗಳಿಗೆ ಈ ಥರ ರೆಡಿ ಮಾಡಿದೆ ಇವತ್ತು ಹೊಲವೆಂಡೆಗೆ. ಆಯಿತು ಇವತ್ತಿನ ವ್ಲಾಗು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.